ನೋಡಿ, ಈ ಥರ ಕಡ್ಡಿಗಳು ಹಾಕಿ. ಇವಾಗ ಬೇಸಿಗೆ ಅಲ್ವಾ, ವಾರಕ್ಕೆ 2 ಸತಿ ಆದರೂ ಕೊಡಬೇಕು. ನೋಡಿ, ಇದು ಸಕ್ಕರೆ ಪಾಕ. ಇದನ್ನ ಯಾವಾಗ ಕೊಡಬೇಕು ಅಂದ್ರೆ ಆದಷ್ಟು ಸಂಜೆ ಹೊತ್ತೆ ಕೊಟ್ರೆ ಒಳ್ಳೇದು. ಫೀಡಿಂಗ್ ಕೊಡೋದು, ಫೀಡಿಂಗ್ ಮೆಥಡ್ ನಿಮ್ಗೆ ಗೊತ್ತಾಯ್ತು ಹೇಗೆ ಅಂತ. ಒಂದು ಲೋಟ ಸಕ್ಕರೆ, ಒಂದು ಲೋಟ ನೀರು, ಒಲೆ ಮೇಲೆ ಸ್ವಲ್ಪ ಜಾಮೂನ್ ಥರ ಪಾಕ ಥರ ಮಾಡ್ಕೊಳ್ಳೋದು, ತಣ್ಣಗೆ ಮಾಡಿ ಕೊಡಬೇಕು. ರಾಣಿ ಮೊಟ್ಟೆ ಇಡಬೇಕು ಅಂದ್ರೆ ಏನು ಬೇಕು? ಅದು ಪರಾಗ ಬೇಕೇ ಬೇಕು.
ಪ್ರೋಟೀನ್ಸ್ ಬೇಕು.
ಪರಾಗ ನಾವು ಕೃತಕವಾಗಿ ಕೊಡಬೇಕು. ಏನೇನು ಕೊಡ್ಬೋದು ಅಂತಂದ್ರೆ ಅದಕ್ಕೆ ಸ್ವಲ್ಪ
ಇದಕ್ಕೆ ಮಧುಕೇಶ್ವರ ಹೆಗ್ಡೆ ಏನ್ ಹೇಳಿರಿ ಹೇಳ್ರಿ? ಅವ್ರು ಯಾವ್ದೋ ಒಂದು ಪರಾಗದ ಪರ್ಯಾಯವಾಗಿ ಏನೋ ಹೇಳಿದ್ರು.
ರಾಗಿ ಹಿಟ್ಟು.
ಎಲ್ಲಾರ ಮನೇಲೂ ರಾಗಿ ಹಿಟ್ಟು ಇದ್ದೇ ಇರುತ್ತೆ.
Okay sir, okay.
ಇವಾಗ ರಾಗಿ ಬೆಳೆಸಿಲ್ಲ ಜನನೇ ಇಲ್ಲ. Milk powder, ಮಿಲ್ಕ್ ಪೌಡ್ರು ಇದು ಈಸ್ಟ್ ಅಂತ ನೀವೆಲ್ಲ ಅಂಗಡಿಗಳಿಗೆ ಹೋದ್ರೆ ಅದ್ರಲ್ಲಿ ಕೇಳಿದ್ರೆ ಮೆಡಿಕಲ್ ಸ್ಟೋರಲ್ಲಾಗ್ಲಿ.
Milk powder, ಹಾಲಿನ ಪೌಡ್ರು.
ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿ, ಅರ್ಶಿನದ ಪುಡಿ ಎಲ್ಲ ಕಡೆಗೂ ಬಳಸೇ ಬಳಸಬೇಕು. ನಮ್ಗೆ ಇಂಪಾರ್ಟೆಂಟ್ ಏನಂದ್ರೆ ರಾಣಿ ಮೊಟ್ಟೆ ಇಡೋದಕ್ಕೆ ಇದು ಕೊಡೋದು.
ಹ್ಞೂ ಹ್ಞೂ ಹ್ಞೂ
ರಾಣಿ ಮೊಟ್ಟೆ ಇಡಬೇಕು ಅಂದ್ರೆ ನಿಮಗೆ ಪೋಲೋನು ನೆಟರ್ ಎರಡೂ ಇದ್ರೇ ರಾಣಿ ಮೊಟ್ಟೆ ಇಡೋದು.
ಸರ್, ಈ ಫುಡ್ ಕೊಡೋದ್ರಿಂದ ಬೇರೆ ಹುಳು ತಿನ್ನಲ್ವಾ ಇದನ್ನು?
ಬೇರೆ ಒಳಗೆ ಬರೋದಿಲ್ಲ ಒಳಗೆ.
ಇಲ್ಲಿ ಮೇಲೆ ಕೊಟ್ಟಿರ್ತೀವಿ.
ನಾವು ಕೊಡೋದು ತೋರಿಸ್ತೀವಿ ಹೆಂಗೆ ಕೊಡ್ತೀವಿ ಅಂತ.
ಇದನ್ನ ಈಗ ಇಟ್ಟಿರೋದನ್ನ ರಾಣಿ ನೊಣನೇ ಬಂದು ತಿನ್ನಲ್ಲ, ಇವು ಕೆಲಸಗಾರ ನೊಣ ತಿಂದು ಅದು
ಇಲ್ಲ, ಕೆಲಸಗಾರ ನೋಡ.
ಕೆಲಸ
ಕೊಡ್ತಾರೆ.
ಹೌದೌದು,
ಮತ್ತೆ ಅದಕ್ಕೆ ಕೇಳಿದ್ದು ನಾನು ಅವಾಗ.
ರಾಣಿ ನೋಣ ಏನು ತಗೊಳ್ಳಲ್ಲ, ಏನು ತಿನ್ನಲ್ಲ.
ಎಷ್ಟು ದಿವಸ ಅದ್ರಲ್ಲಿ ಖಾಲಿ ಆಗುತ್ತೆ ಸರ್ ಅದು?
ಅದು ಯಜಮಾನಮ್ಮ. ಸರ್, 1 or 2 ಡೇಸಲ್ಲಿ ಖಾಲಿ ಆಗುತ್ತೆ.
ನಮಸ್ತೆ ರೈತ ಬಾಂಧವರಿಗೆ ಹಾಗೂ ನನ್ನ ಸ್ನೇಹಿತರಿಗೆ. ಸ್ನೇಹಿತರೆ, ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರು ಈ ಒಂದು ಜೇನು ಕೃಷಿ ವಿಭಾಗದಿಂದ 7 ದಿನದ ತರಬೇತಿಯಲ್ಲಿ ಕಂಡುಬಂದಂತಹ ಹೊಸದಾಗಿ ಪ್ರಾರಂಭ ಮಾಡುತ್ತಿರುವಂತಹ ಜೇನು ಕೃಷಿಕರಿಗೆ ಕೃಷಿ ವಿಭಾಗದಿಂದ ಉತ್ತಮವಾದಂತಹ ತರಬೇತಿನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಸೊ ಈ ಒಂದು ವಿಡಿಯೋದಲ್ಲಿ ಜೇನು ಕೃಷಿಯಲ್ಲಿ ಬರುವಂತಹ ಪ್ರಮುಖವಾದಂತಹ ಹಂತಗಳನ್ನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಬೇಸಿಗೆಯ ಸಮಯದಲ್ಲಿ ಜೇನು ಹುಳುಗಳಿಗೆ ಕೃತಕವಾಗಿ ತಯಾರು ಮಾಡುವಂತಹ ಪರಾಗವನ್ನು ಯಾವ ರೀತಿ ತಯಾರು ಮಾಡಬೇಕೆಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀನಿ ಸ್ನೇಹಿತರೆ. ಯಾರ್ಯಾರ ನಮ್ಮ YouTube ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈ ಒಂದು ಕೃತಕವಾಗಿ ಯಾವ ರೀತಿ ಪರಾಗವನ್ನು ತಯಾರು ಮಾಡುತ್ತಾರೆ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಒಳ್ಳೇದು.
ನೋಡಿ, ಇದು ಸಕ್ಕರೆ ಪಾಕ. ಇದನ್ನ ಯಾವಾಗ ಕೊಡಬೇಕು ಅಂದ್ರೆ ಆದಷ್ಟು ಸಂಜೆ ಹೊತ್ತೇ ಕೊಟ್ಟರೆ ಒಳ್ಳೇದು. 5:30 6 ಗಂಟೆ ಕೊಡಬೇಕು. ಇಲ್ಲ ಅಂದರೆ ಈ ನಮ್ಮ ಏಪಿಯರಿಲಿ ಎಷ್ಟು ಜೇನು ಹುಳ ಇದೆಯಲ್ಲ ಎಲ್ಲ ಬಾಕ್ಗೂ ಫೀಡಿಂಗ್ ಕೊಡಬೇಕು. ಯಾಕೆ ಕೊಡಬೇಕು ಅಂದರೆ ಇದು ಇದರಲ್ಲಿರೋದು ಮಾತ್ರ ತಗೊಳುತ್ತೆ.
ಅವು ಬಂದು ಇಲ್ಲಿ ತಿಂತು.
ಇದು ಕೊಟ್ಬಿಟ್ಟು ನಾವು ಅದು ಕೊಟ್ಟಿಲ್ಲ ಅಂದರೆ ಅದರಿಂದ ಬಂದು ಇದು ಕದ್ಗಳಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ಎಲ್ಲದಕ್ಕೂ ಕೊಟ್ಟರೆ ಏನಾಗುತ್ತೆ, ಕದ್ಗಳಕ್ಕೆ ಶುರು ಮಾಡಲ್ಲ, ಅಲ್ಲೇ ಇರುತ್ತಲ್ವ. ಸೊ ತಗೊಂಡು ಕುಡ್ಕೊಳ್ಳೋದು. ಕ್ಲೋಸ್ ಮಾಡಿ. ಇದು ಫೀಡಿಂಗ್ ಕೊಡೋದು. ಫೀಡಿಂಗ್ ಮೆಥಡ್ ನಿಮ್ಗೆ ಗೊತ್ತಾಯ್ತು ಹೇಗೆ ಅಂತ. ಒಂದು ಲೋಟ ಸಕ್ಕರೆ, ಒಂದು ಲೋಟ ನೀರು, ಒಲೆ ಮೇಲೆ ಸ್ವಲ್ಪ ಜಾಮೂನ್ ಥರ ಪಾಕ ಥರ ಮಾಡ್ಕೊಳ್ಳೋದು. ತಣ್ಣಗೆ ಮಾಡಿಕೊಡ್ಬೇಕು. ಬಿಸಿ ಬಿಸಿ ಕೊಟ್ಟರೆ ತಲೆಲ್ಲ ನಮ್ಮನ್ನ ಕತೆ ಆಗ್ಬಿಡುತ್ತೆ.
ಚಿಟಿಕೆ ಅರ್ಶಿನ ಹಾಕಿದ್ರ ಮೇಲೆ ಸರ್.
ಬೆಕ್ಕು ಬಂದು ಹಾಲು ಕುಡ್ಕೊಂಡು ಹೋಗಿ ಮತ್ತೆ ಬೆಕ್ಕು ಹಾಲು ಕುಡಿಯಲ್ವಲ್ಲ, ಹಂಗಾಗ್ಬಿಡುತ್ತೆ.
ಏನ್ ಸರ್? ಸರ್, ಒಂದು ಚಿಟಿಕೆ ಅರ್ಶಿನ ಹಾಕಿದ್ರ ಮೇಲೆ.
ಹಾಂ, ಅರ್ಶಿನ
ಇನ್ನೊಂದು ಯಾವ್ದೋ ಕಾಯಿ ಪೌಡ್ರ್, ಶತಾವರಿ ಗೆಡ್ಡೆ ಪೌಡ್ರ್, ಅದೇ ಮರ್ತು ಬಿಡ್ತೀರಿ.
ಶತಾವರಿ. ಶತಾವರಿ ಮತ್ತೆ ಹಸಿ ಅರಿಶಿನದ ಗೆಡ್ಡೆ.
ಹಸಿ ಅರಿಶಿನ.
ಸ್ವಲ್ಪ ಹಸಿ
ಏನಾಗುತ್ತೆ, ಜೇನುಹುಳ ಎಲ್ಲ ಆಚೆಗೆ ಹೋಗಲ್ಲ. ಫೀಡಿಂಗ್ ಕೊಟ್ಟರೆ ಏನಾಗುತ್ತೆ, ಅದಕ್ಕೆ ಸಕ್ಕರೆ ಪಾಕ ಕೊಟ್ಟರೆ ಫೀಡಿಂಗ್ ಮಾಡ್ಕೊಳ್ಳುತ್ತೆ. ರಾಣಿ ಮೊಟ್ಟೆ ಇಡಬೇಕಲ್ಲ, ರಾಣಿ ಮೊಟ್ಟೆ ಇಡಬೇಕು ಅಂದ್ರೆ ಏನು ಬೇಕು? ಅದು ಪರಾಗ ಬೇಕೇ ಬೇಕು.
ಪ್ರೋಟೀನ್ಸ್ ಬೇಕು.
ಪರಾಗ ನಾವು ಕೃತಕವಾಗಿ ಕೊಡಬೇಕು. ಏನೇನು ಕೊಡ್ಬೋದು ಅಂತಂದ್ರೆ ಅದಕ್ಕೆ ಸ್ವಲ್ಪ
ಇದಕ್ಕೆ ಮಧುಕೇಶ್ವರ ಹೆಗ್ಡೆ ಏನ್ ಹೇಳಿರಿ ಹೇಳ್ರಿ? ಅವ್ರು ಯಾವ್ದೋ ಒಂದು ಪರಾಗದ ಪರ್ಯಾಯವಾಗಿ ಏನೋ ಹೇಳಿದ್ರು, ಅದು ಇನ್ನೊಂದೇನೋ ಹೇಳಿದ್ರು.
ಕಡಲೆ ಹಿಟ್ಟು, ರಾಗಿ ಹಿಟ್ಟು.
ಈಸ್ಟ್.
ನೀನ್ ನಮ್ಮ ವಿದ್ಯಾರ್ಥಿ ಬಿಡು ನೀನು. ಅದೇ ಹೆಜ್ಜೆಂದು ಹನಿ ಕೀಳ್ತಿರ್ತಾರಲ್ಲ ಟ್ರೈಬಲ್ಸು, ಅದರಲ್ಲಿ ಪರಾಗ ಸಿಗುತ್ತೆ.
ಅದು ರೊಟ್ಟಿ.
ಸೋಯಾಬೀನ್ ಪೌಡ್ರ್ ಇಲ್ಲ
ಅವ್ರ ಸಂಪರ್ಕ ಇದ್ರೆ ಆ ಪರಾಗನ ತಂದು ನಾವು ಫ್ರಿಡ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿ ಕೊಟ್ಟು ಪರಾಗ ಅಭಾವದ ಕಾಲದಲ್ಲಿ ಮಾಡ್ಬೋದು. ಅದ್ರ ಜೊತೆಗೆ ಸೋಯಾಬೀನ್ ಪೌಡ್ರು, ರಾಗಿ ಹಿಟ್ಟು ಅದೆಲ್ಲ ಹೇಳಿದ್ರೆ ಈಗ ಮಾಡ್ತಾರೆ ನೋಡಿ.
ರಾಗಿ ಹಿಟ್ಟು.
ನೋಡ್ರಿ, ಇದು ರಾಗಿ ಹಿಟ್ಟು.
ರಾಗಿ ಹಿಟ್ಟು.
ಎಲ್ಲಾರ ಮನೇಲೂ ರಾಗಿ ಹಿಟ್ಟು ಇದ್ದೇ ಇರುತ್ತೆ.
Okay sir, okay.
ಇವಾಗ ರಾಗಿ ಬೆಳೆಸಿಲ್ಲ ಜನನೇ ಇಲ್ಲ. ಯಾಕೆಂದ್ರೆ 100ಕ್ಕೆ 90 ಜನ ಶುಗರ್ ಇರೋ ಮನೆಯವರು ಇರೋದು. ಹಂಗಾಗಿ ಎಲ್ಲರ ಮನೆಗೂ ರಾಗಿ ಹಿಟ್ಟು ಇದ್ದೇ ಇರುತ್ತೆ.
ರಾಗಿ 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 ಹಿಟ್ಟು.
ಆಯ್ತಾ? ರಾಗಿ ಹಿಟ್ಟು ಒಂದು ಸ್ವಲ್ಪ ತಗೊಳ್ಬೇಕು.
ಏಯ್ ಬಾರ,
ಸ್ವಲ್ಪ ಹಿಂದಕ್ಕೆ ಬರ್ರಿ,
ರಾಗಿ ಹಿಟ್ಟು ಒಂದು ಸ್ವಲ್ಪ.
ರವಿ, ಹಿಂದಕ್ಕೆ ಒಂಚೂರು ಬಾ, ಬಾ, ಇಲ್ಲೇ ನಿಂತ್ಕೊ, ಬಾ
ಸ್ವಲ್ಪ ಹಿಂದಕ್ಕೆ ಬರ್ರಿ, ಯಾರು
ಇದು ಮಿಲ್ಕ್ ಪೌಡ್ರು.
ಬಾರ.
ಕಾಣಲ್ಲ, ಹಿಂದಕ್ಕೆ ಬರ್ರಿ,
ಮಿಲ್ಕ್ ಪೌಡ್ರ್, ಹಾಲಿನ ಪೌಡ್ರು.
ಮಿಲ್ಕ್ ಪೌಡ್ರು, ಮಿಲ್ಕ್ ಅಂದ್ರೆ ಈ ಹಾಲಿನಿಂದ ಬಂದಿರತಕ್ಕಂಥ ಮಿಲ್ಕ್ ಪೌಡ್ರ್ ಇದು.
ಹಿಂದಕ್ಕೆ ಬರ್ರಿ.
ಮಿಲ್ಕ್ ಪೌಡ್ರ್ ಒಂದು ಸ್ವಲ್ಪ ತಗೊಳ್ಬೇಕು.
ಸರ್, ಹಸಿ ಹಾಲೇ ಹಾಕೊಬೋದಲ್ಲ?
ಏ.
ಹಸಿಯಲ್ಲಿ ಹಾಕ್ಬೇಡಿ, ಮಿಲ್ಕ್ ಪೌಡ್ರ್ ತಗೊಳ್ಳಿ.
ಮಿಲ್ಕ್ ಪೌಡ್ರಿಗೆ ಏನು ಬರಲ್ಲ ಹೇಳಪ್ಪ.
ಹ್ಞೂ.
ಆಯ್ತಾ? ಇದು ಈಸ್ಟ್ ಅಂತ ನೀವೆಲ್ಲ ಅಂಗಡಿಗಳಿಗೆ ಹೋದ್ರೆ ಅದ್ರಲ್ಲಿ ಕೇಳಿದ್ರೆ, ಮೆಡಿಕಲ್ ಸ್ಟೋರಲ್ಲಾಗಲಿ ಅಥವಾ ಇದು ದೊಡ್ಡ ದೊಡ್ಡ ಬಿಗ್ ಬಜಾರ್ ಇದೆಯಲ್ಲ ಅಲ್ಲಿ ಕೇಳಿದ್ರೆ ಈಸ್ಟ್ ಅಂತ ಕೇಳಿ.
ಬೇಕ್ರಿ.
ಆ ಈಸ್ಟ್ ತಗೊಂಡು ಅದನ್ನು ಸ್ವಲ್ಪ ಸಣ್ಣದಾಗಿ ಚಿಕ್ಕದಾಗಿ ಸಣ್ಣ ಸಣ್ಣ ಉಂಡೆ ಥರ ಇರುತ್ತೆ ಅದು, ಅದನ್ನು ಪುಡಿ ಮಾಡ್ಕೊಳ್ಬೇಕು.
ಮತ್ತು ಇದ್ರ ಜೊತೆಗೆ ಸ್ವಲ್ಪ ಅರ್ಶಿನದ ಪುಡಿ. ಅರ್ಶಿನದ ಪುಡಿ ಎಲ್ಲ ಕಡೆಗೂ ಬಳಸೇ ಬಳಸಬೇಕು.
ಅರಿಶಿನ ಪುಡಿ ಎಷ್ಟು, ಹಾಲಿನ ಪುಡಿ,
ಅರ್ಶಿನದ ಪುಡಿ ಬಳಸಿದ್ರೆ ರೋಗ ನಿವಾರಣೆ ಆಗುತ್ತೆ. ಇದನ್ನ ಜೇನುತುಪ್ಪ ಅಥವಾ ಸಕ್ಕರೆ ಪಾಕ.
ಜೇನುತುಪ್ಪ, ಸಕ್ಕರೆ ಪಾಕ. ಸರ್, ಯಾವ್ದು ಕೊಟ್ಟರೆ ಒಳ್ಳೆ ಕ್ವಾಲಿಟಿ ಇರುತ್ತೆ ಸರ್?
ಸಕ್ಕರೆ ಪಾಕ ಆದರೆ ಬೇಗ ತಗೊಳುತ್ತೆ. ಹಳೇದು ಯಾವುದಾದ್ರೆ ಜೇನುತುಪ್ಪ ಇದ್ದರೆ ಆ ಜೇನುತುಪ್ಪ ಮಿಕ್ಸ್ ಮಾಡಿಕೊಟ್ರೆ ಬೇಗ ತಗೊಳುತ್ತೆ. ಈ ಮನೆಯಲ್ಲಿ ಶಿವರಾತ್ರಿ ಟೊಂಬಿಟ್ಟು ಮಾಡ್ತಾರಲ್ಲ, ಆ ಥರ ಟೊಂಬಿಟ್ಟು ಥರ ಮಾಡಬೇಕು. ಸ್ವಲ್ಪ ಮೆತ್ತಗಿರ್ಬೇಕದು.
ಎಷ್ಟು ಪ್ರಮಾಣದಲ್ಲಿ ಕೊಡ್ಬೇಕು ಸರ್?
ನೀವು ಜೇನುಹುಳ ಸ್ಟ್ರೆಂತ್ ಹೇಗಿರುತ್ತೆ ಅದ್ರ ಮೇಲೆ. ಜೇನು ಕುಟುಂಬ ಜಾಸ್ತಿ ಇತ್ತು ಅಂದರೆ ಸ್ವಲ್ಪ ಜಾಸ್ತಿ ಉಂಡೆ ಮಾಡ್ಕೊಳ್ಳಿ. ಜೇನು ಕುಟುಂಬ ಕೆಲಸಗಾರ ಕಡಿಮೆ ಇತ್ತು ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
ಅಂದ್ರೆ 4 ಚಂಬರ್ ಇತ್ತು, 4 ಇತ್ತು, 4 ಟನ್ ಇತ್ತು, ಎಷ್ಟು ಮಾಡ್ಬೇಕಾ ಸರ್?
4 ಇತ್ತು ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ.
ಎಷ್ಟು ಗ್ರಾಮ್ ಮಾಡ್ಬೇಕಾಗುತ್ತೆ?
ಒಂದು 250 ಗ್ರಾಮ್.
ಅಂದಾಜು ಒಂದು 50 ಗ್ರಾಮ್.
ಒಂದು 5 ಗ್ರಾಮು, 10 ಗ್ರಾಮು, 20 ಗ್ರಾಮು, 25 ಗ್ರಾಮು.
ಒಳ್ಳೆ ಫುಡ್ ಕೊಡ್ಬೇಕಂದ್ರೆ ಭಾಳ ಕೊಡಬೇಕಲ್ಲ ಸರ್?
ಈಗ ಅಲ್ಲಿರ್ತಕ್ಕಂಥ ಕೆಲಸಗಾರ ನೋಡೋಕೆ ಎಷ್ಟು ಸಂಖ್ಯೆ ಜಾಸ್ತಿ ಇದೆ ಅದ್ರ ಮೇಲೆ ಕೊಡಬೇಕು. ನಮ್ಗೆ ಇಂಪಾರ್ಟೆಂಟ್ ಏನಂದರೆ ರಾಣಿ ಮೊಟ್ಟೆ ಇಡೋದಕ್ಕೆ ಇದು ಕೊಡೋದು.
ಹ್ಞೂ ಹ್ಞೂ ಹ್ಞೂ
ರಾಣಿ ಮೊಟ್ಟೆ ಇಡಬೇಕು ಅಂದರೆ ನಿಮಗೆ ಪೋಲನ್ನು ನೆಟರ್ ಎರಡೂ ಇದ್ರೇ ರಾಣಿ ಮೊಟ್ಟೆ ಇಡೋದು.
ಸರಿ.
ಅವೆರಡೂ ಇಲ್ಲ ಅಂದರೆ ರಾಣಿ ಮೊಟ್ಟೆ ಇಡೋ ಸಂಖ್ಯೆ ಕಡಿಮೆ ಮಾಡುತ್ತೆ. ಒಂದು ತಿಂಗಳು, 15 ದಿವಸ, 20 ದಿವಸ ನೋಡಿ ಎಲ್ಲಿ ಆಹಾರ ಸಿಗುತ್ತೆ ಅಲ್ಲಿಗೆ ಹೊರ್ಟೋಗ್ಬಿಡುತ್ತೆ. ನಿಮ್ಮ ಬಾಕ್ಸೇ ಬಿಟ್ಟು ಹೊರ್ಟೋಗ್ಬಿಡುತ್ತೆ, ಆ ಜಾಗದಲ್ಲಿ ಇರಲ್ಲ. ಈ ಜೇನು ಕುಟುಂಬ ನಾವು ಮೇ, ಜೂನ್, ಜುಲೈಯಲ್ಲಿ ಏನು ಆಹಾರ ಸಿಗೋದಿಲ್ಲ ಆಚೆಗಡೆ, ಅಂಥ ಟೈಮಲ್ಲಿ ಕೊಟ್ಟಾಗ ಏನಂದರೆ ನಾವು ಜೇನು ಕುಟುಂಬನ ಉಳಿಸ್ಕೊಳ್ಬೋದು. ಫೀಡಿಂಗು ಈ ಪೋಲನ್ನು ಎರಡೂ ಕೊಟ್ಟರೆ ಅಷ್ಟೇ ನಾವು ಜೇನು ಕುಟುಂಬನ ನಮ್ಮ ಮನೆ ಹತ್ರ ಆಗಲಿ ಜೇನುಧಾಮದ ಹತ್ರ ಆಗಲಿ ಉಳಿಸ್ಕೊಳ್ಬೋದು.
ಪೋಲನ್.
ಇವೆರಡೂ ಕೊಟ್ಟಿಲ್ಲ ಅದ್ರ ಪಾಡಿಗೆ ಅದಿದೆ ಅಂದರೆ ಅದ್ರ ಪಾಡಿಗೆ ಅದು ಹೊರ್ಟೋಗ್ತದೆ.
ಅದಕ್ಕೆ ನೀರೇನು ಹಾಕೋದ್ ಅವಶ್ಯಕತೆ?
ನೀರು ಬೇಡ, ನೀರು ಬೇಡ.
ನೀರು ಬೇಡ.
ಸಕ್ಕರೆ ಪಾಕ ಅಥವಾ ಜೇನುತುಪ್ಪ. ಜೇನುತುಪ್ಪ ಇಲ್ಲ ಅಂದರೆ ಸಕ್ಕರೆ ಪಾಕ ಆದರೂ ಕೊಡು. ಬಟರ್ ಪೇಪರು ಇಲ್ಲ ಅಂದರೆ ಮನೆ ಒಳಗಡೆ ಪ್ಲಾಸ್ಟಿಕ್ ಪೇಪರ್ ಇರುತ್ತಲ್ಲ, ಹಾಂ, ಒಬ್ಬಟ್ಟಿನ ಪೇಪರ್ ಆದರೂ ಇಡ್ಬೋದು.
ಒಬ್ಬಟ್ಟಿನ ಪೇಪರ್.
ಸರ್, ಈ ಫುಡ್ ಕೊಡೋದ್ರಿಂದ ಬೇರೆ ಹುಳು ತಿನ್ನಲ್ವಾ ಇದನ್ನು?
ಬೇರೆ ಹುಳಕ್ಕೆ ಬರೋದಿಲ್ಲ ಒಳಕ್ಕೆ.
ಇಲ್ಲಿ ಮೇಲೆ ಕೊಟ್ಟಿರ್ತೀವಿ.
ನಾವು ಕೊಡೋದು ತೋರಿಸ್ತೀವಿ ಹೆಂಗೆ ಕೊಡ್ತೀವಿ ಅಂತ.
ಹ್ಞೂ.
ಬೇರೆ ಹುಳಕ್ಕೆಲ್ಲ ಇದು ಬರೀ ಜೇನು ಹುಳಕ್ಕೆ ಮಾತ್ರ ಕೊಡೋದು ನಾವು.
ಅಲ್ಲ, ಜೇನು ಹುಳುಕ್ಕೆ ಕೇಳ್ತೀರ ನಾನೀಗ. ರಾಣಿ ಹುಳುಕೆ ಅಂತ ಹೇಳಿದಿರಲ್ವಾ? ರಾಣಿ ಹುಳ ಅಂತ ಹೇಳಿದಿರಲ್ವಾ?
ರಾಣಿ ಹುಳ ಮೊಟ್ಟೆ ಇಡಬೇಕು ಅಂದರೆ ಇದೆರಡೂ ಇರಬೇಕು.
ಅದೇ ಬಂದು ತಿನ್ನುತ್ತಾ ಅಥವಾ ಬೇರೆ ಯಾವ ತಿಂತಾವ ಅಂತ?
ಕೆಲಸಗಾರ ನೊಣ ಇದು ತಗೊಂಡು ಏನು ಮಾಡುತ್ತೆ, ಅದು ಫೀಡ್ ಮಾಡುತ್ತೆ ರಾಣಿಗೆ.
ಹಾಂ, ಎಲ್ಲಿ ಕೇಳಿದೆ ನೋಡಿ ಸರ್, ರಾಣಿ ಹುಳ ಬಂದೇ ತಿನ್ನುತ್ತಾ ಅಥವಾ ಬೇರೆ ಕುಟುಂಬದಲ್ಲಿ ಎಲ್ಲ ಸದಸ್ಯರು ತಿಂತಾರಾ?
ಎಲ್ಲ ಸದಸ್ಯರಿಗೆಲ್ಲ ಇದೇನಂದರೆ ಮರಿಗಳಿಗೆ ಮಾತ್ರ ಕೊಡೋದು ಇದು.
ಹ್ಞೂ.
ಒಳಗಡೆ ಮರಿಗಳು ಇರುತ್ತಲ್ಲ, ಹನಿ ಮತ್ತು ಪೋಲನ್ ಎರಡೂ ಮಿಕ್ಸ್ ಮಾಡಿ ಮರಿಗಳಿಗೆ ಕೊಡುತ್ತೆ.
ಸ್ವಲ್ಪ ಸಕ್ಕರೆ ಅಥವಾ ಜೇನು ಜಾಸ್ತಿ ಹಾಕಿರೋ ಸಮಸ್ಯೆ ಆಗೋದಿಲ್ಲ, ಅಲ್ಲಿ ಗಟ್ಟಿ ಆಗಿರಬಾರ್ದು ಒಟ್ಟು.
ಏನು ತೊಂದರೆ ಆಗಲ್ಲ.
ಸಕ್ಕರೆ ಪಕ್ಕ ಕೊಟ್ಟೇನಪ್ಪ ನೀನು?
ಆಯ್ತು.
ಹ್ಞೂ, ಕೊಟ್ಟೆ.
ಓಪನ್ ಮಾಡಿ ಕೊಟ್ಟಾಗ ಏನಂತ ನೋಡಿ, ಈ ಸೈಡ್ ಫುಲ್ ಓಪನ್ ಮಾಡಿದ್ದೇನೆ, ನಿಧಾನವಾಗಿ ತಗೊಳತ್ತೆ. ನೀವು ಬೇಕಾದ್ರೆ ನೋಡಿ, ಇಲ್ಲಿ ಇದು ಕೊಟ್ಟಿದ್ದೀವಿ ನೆನ್ನೆ ದಿವಸ, ಕಾಣ್ತಾ ಇದೆಯಾ?
ತಿಂತಾ ಇದೆ.
ಅದು ಕಡಲೆ ಹಿಟ್ಟಲ್ಲಿ ಕೊಟ್ಟಿರೋದು ಅನ್ಸುತ್ತೆ ಸರ್.
ಬೇರೆ ಬೇರೆನೂ ಇದೆ. ಇದೊಂದು ನನಗೆ ರಾಗಿ ಹಿಟ್ಟು ಸಿಗುತ್ತೆ ಅಂತ ರಾಗಿ ಹಿಟ್ಟು ಕೊಟ್ಟಿದ್ವಿ. ಈಗ ಇದು ಏನಂತಂದ್ರೆ ತೊಗರಿ ಬೇಳೆ ಅದು.
ಇದನ್ನ ಈಗ ಇಟ್ಟಿರೋದನ್ನ ರಾಣಿ ನೊಣನೇ ಬಂದು ತಿನ್ನಲ್ಲ, ಕೆಲಸಗಾರ ನೊಣ ತಿಂದು ಅದು
ಇಲ್ಲ, ಕೆಲಸಗಾರ ನೋಡ.
ಕೆಲಸ
ಕೊಡ್ತದೆ.
ಹೌದೌದು.
ಅದಕ್ಕೆ. ಸ್ನೇಹಿತರೆ, ಇದುವರೆಗೂ ಜೇನು ಕೃಷಿಯಲ್ಲಿ ಬರುವಂತಹ ಉತ್ತಮವಾದಂತಹ ಮಾಹಿತಿನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೇವೆ ಸ್ನೇಹಿತರೆ. ಈ ಒಂದು ಜೇನು ಕೃಷಿಯಲ್ಲಿ ಹೊಸದಾಗಿ ಪ್ರಾರಂಭ ಮಾಡುವಂತಹ ರೈತರಿಗೆ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ವಿಶ್ವವಿದ್ಯಾನಿಲಯ ಜೇನು ಕೃಷಿ ವಿಭಾಗದಿಂದ ಉತ್ತಮವಾದಂತಹ ಜೇನು ಕೃಷಿಯ ಮಹತ್ವವನ್ನು ಹಂಚ್ಕೊಂಡಿದ್ದಾರೆ. ಆ ಒಂದು ವಿಡಿಯೋ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಹೊಸದಾಗಿ ಪ್ರಾರಂಭ ಮಾಡುವಂತಹ ಜೇನು ಕೃಷಿಕರಿಗೆ ಉತ್ತಮವಾದಂತಹ ಮಾಹಿತಿ ಅಂತಂದೇ ತಿಳಿಸೋಕ್ಕೆ ಇಷ್ಟಪಡ್ತಾಯಿದ್ದೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ, ಧನ್ಯವಾದಗಳು.